ಒಂದು 8 ಜನ ಅಲ್ಲಿಂದ ಚದುರಿ ಬಿದ್ದರು, ಹಾರಿ ಬಿದ್ದರು. ಆ ಹಾರಿ ಬಿದ್ದವರೇ ಬದುಕಿದವರು.
ಆ ಗಂಡಸು ನಾವು ಬಿಟ್ಟು ಬರುವಾಗ ಒಂದು ಮಾತನ್ನು ಹೇಳಿತ್ತು, ತುಳು ಅಲ್ಲಿ ಹೇಳಿದ್ರು, ಏನನ್ನು ಬುಡ್ದು ಎಂತು ಪೋಪರತ ಒಂಜಿ ಬೊಟ್ಟ ನೀರು ಅಂಡಲ ಕುಡ್ದು ಪೋಲೆ ಅಂತ ಹೇಳಿದ್ರು. ಅದು ನಮ್ಮ ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡಿದ ಘಟನೆ.
ಕಾಪಾಡಿ ಕಾಪಾಡಿ ನಮ್ಮನ್ನು ಬದುಕಿಸಿ ಅಂತ ಹೇಳಿ ಒಂದು ಗಂಡಸು ನೀರು ಕೊಡಿ, ನೀರಾದರೂ ಕೊಡಿ ಅಂತ ನಮಗೆ ನಮ್ಮ ಕಣ್ಣ ಮುಂದೆನೇ ಆದಂಥ ಘಟನೆ ಅದು.
ವಿಮಾನದ ಆಚೆ ಭಾಗದಲ್ಲಿ ಒಂದು ಚಿಕ್ಕ ಮಗು, ಜೀವಂತವಾಗಿದ್ದ ಮಗು ಒಂದು ಫ್ರಾಕ್ ಹಾಕಿಕೊಂಡು ಆಚೆ ಈಚೆ ಓಡಾಡ್ತಾ ಇತ್ತು.
ಎರಡು ಜನರು ಅಲ್ಲಿ ಮೇಲಿಂದ ಕೆಳಗೆ ಬಿದ್ದು ಪರದಾಡ್ತಾ ಇದ್ರು, ಫ್ಲೈಟಲ್ಲಿ ಬಿದ್ದವರು.
ಯಾರ್ಯಾರೋ ಬಂದಿದ್ರು, ಅದು ನಮ್ಮ ಸಂಬಂಧಿಕ ಹೇಳಿಕೊಂಡು ಕೆಲವು ಬೆಲೆ ಬಾಳುವ ವಸ್ತುಗಳನ್ನು ತೆಗೆಯುವ ದೃಷ್ಟಿಯಿಂದ ಕೂಡ ಅಂಥ ದುಃಖ ಸಮಯದಲ್ಲಿ ಕೂಡ ಅವರ ಲಾಭವನ್ನು ಮಾಡಿದವರು ಕೂಡ ಕೆಲವರಿದ್ದಾರೆ.
ನನ್ನಾಗ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ಕೃಷ್ಣ ಶೆಟ್ಟರವರ ಅಳಿಯ ಅದೇ ಫ್ಲೈಟಲ್ಲಿ ಬರ್ತಿದ್ರು. ಅವರ ಮಗಳ ಸೀಮಂತ ಇತ್ತು 2 ದಿವಸ ಬಿಟ್ಟು.
ಏನು ತೋಚದೆ ಕೂಡಲೇ ನಾನು 100ಗೆ ಒಂದು ಮೆಸೇಜನ್ನು ಕೊಡುವಂಥ ಕೆಲಸವನ್ನು ಆ ಸಮಯದಲ್ಲಿ ಮಾಡಿದ್ದೇನೆ ನಾನು.
ಘಟನೆ ಆಗಿ ಸುಮಾರು 15 ವರ್ಷ ಆಗ್ತಾ ಬಂತು. ಆ ಘಟನೆ ಪ್ರತಿ ವರ್ಷ ನಮಗೆ ನೆನಪಿಗೆ ಬರ್ತದೆ.
ಒಂದು ಕಡೆಯಲ್ಲಿ ಈ ಫ್ಲೈಟ್ ಬಿದ್ದು ಇಷ್ಟು ಜನ ಮರಣ ಹೊಂದಿದ್ರೆ ಅದಕ್ಕಿಂತ ದುಪ್ಪಟ್ಟು ಜನರು ಅವರನ್ನು ಅವರವರ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿ ಏರ್ಪೋರ್ಟ್ನ ಮುಂಭಾಗದಲ್ಲಿ ಅವರನ್ನು ಕಾಯ್ತಾ ಇದ್ರು.
ಮಂಗಳೂರಿನಲ್ಲಿ ನಡೆದ ಮಹಾ ವಿಮಾನ ದುರಂತವನ್ನು ನೀವು ಮರೆತಿರಲಿಕ್ಕಿಲ್ಲ ಅಂದ್ಕೊಳ್ತೇನೆ ವೀಕ್ಷಕರೇ. ಆ ಸಂದರ್ಭದಲ್ಲಿ ಅಲ್ಲಿ ಆ ಸಮಯದಲ್ಲಿ ಇದ್ದು ಅವರ ಸಹಾಯಕ್ಕೆ ಹೋಗುವ ಪ್ರಯತ್ನವನ್ನು ಮಾಡಿದವರು ನಮ್ಮ ಜೊತೆಯಲ್ಲಿದ್ದಾರೆ, ಮಾತನಾಡಲಿಕ್ಕಿದ್ದಾರೆ. ಪೈಲಟ್ನ ನಿಯಂತ್ರಣ ತಪ್ಪಿದ ವಿಮಾನ ಅಲ್ಲಿ ಹತ್ತಿರದ ಗೋಪುರವೊಂದಕ್ಕೆ ಡಿಕ್ಕಿ ಹೊಡೆದಿತ್ತು. ಡಿಕ್ಕಿ ಹೊಡೆದ ರಭಸ ಯಾವ ಪ್ರಮಾಣದಲ್ಲಿತ್ತು ಅಂದರೆ ವಿಮಾನ 2 ಹೋಳಾಯಿತು. ಹೋಳಾದ ಸಂದರ್ಭದಲ್ಲಿ ಒಂದು 8 ಜನ ಅಲ್ಲಿಂದ ಚದುರಿ ಬಿದ್ದರು, ಹಾರಿ ಬಿದ್ದರು. ಆ ಹಾರಿ ಬಿದ್ದವರೇ ಬದುಕಿದವರು. ಆದರೆ ವಿಮಾನ ಕೆಳಗೆ ಬಿದ್ದಾಗ ಅಲ್ಲಿದ್ದವರು ಯಾರೂ ಬದುಕಲಿಕ್ಕೆ ಸಾಧ್ಯ ಇರದಂಥ ಪರಿಸ್ಥಿತಿ ಇತ್ತು. ಸೊ ಆ ಸಂದರ್ಭದಲ್ಲಿ ಆ ದುರಂತ ಸ್ಥಳದಲ್ಲಿ ಅಲ್ಲಿಯ ಮನೆ ಹತ್ತಿರದಲ್ಲಿದ್ದ ಸತೀಶ್ ದೇವಾಡಿಗರವರು ನಮ್ಮ ಜೊತೆಲಿದ್ದಾರೆ. ಆ ಸಂದರ್ಭವನ್ನು ಹೇಗೆ ಕಂಡಿದ್ರು, ಅದರಲ್ಲಿ ಹೇಗೆ ಭಾಗವಹಿಸಿದ್ರು, ಅವರು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಹೇಳಿ.
ಅದು ಸುಮಾರು ಬೆಳಿಗ್ಗೆ ಒಂದು 6:05ರಿಂದ 6:10 ಸಮಯ. ನಾವು ನಿಜವಾಗಿ 5:30ಗೆ ಬೆಳಿಗ್ಗೆ ಏಳ್ತೇವೆ. ನಾವು ಒಳಗೆ ಚಹಾ ಕುಡಿತಿದ್ದೆವು. ನಾವು ಮತ್ತು ನಮ್ಮ ಫ್ರೆಂಡ್ಸ್ಗಳೆಲ್ಲ ಇದ್ದರು. ಯಾಕೆಂದರೆ ಮುಂಚಿನ ದಿವಸ ನಮ್ಮ ಮನೆ ಕಾರ್ಯಕ್ರಮ ಇದ್ದರಿಂದ 6-7 ಮಂದಿ ನಮ್ಮ ಮನೆಯಲ್ಲಿದ್ದರು. ನನ್ನ ತಂದೆ ಹೊರಗಿನಿಂದ ಓಡಿಕೊಂಡು ಬಂದು ಹೇಳಿದರು, ಅಲ್ಲಿ ರೈಲು ಏನೋ ಕ್ಲ್ಯಾಶ್ ಆಯಿತು, ಶಬ್ದ ಬಂತು, ಒಮ್ಮೆ ಹೋಗಿ ನೋಡಿ ಅಂತ ಹೇಳಿದರು. ಹಾಗೆ ನಾವು ಚಾವನ್ನು ಬಿಟ್ಟು ಆ ಶಬ್ದ ಬಂದ ಜಾಗದ ಹತ್ರ ಓಡಿಕೊಂಡು ಹೋದೆವು. ಆಗ ಓಡಿಕೊಂಡು ಹೋಗುವಾಗ ಅಲ್ಲಿ ಮೇಲೆ ಗುಡ್ಡದ ಹತ್ರ ಹೊಗೆ ಕಾಣ್ತಾ ಇತ್ತು. ಆಗ ರೈಲು ಅಲ್ಲ, ಅದು ವಿಮಾನ ಎಂಬುದೆಂಬು ನಮಗೆ ಕನ್ಫರ್ಮ್ ಆಯಿತು. ಆ ನಂತರ ನಾವು ಅಲ್ಲಿಗೆ ಗುಡ್ಡ ಹತ್ತಲಿಕ್ಕೆ ತುಂಬ ಕಷ್ಟಕರವಾಗಿತ್ತು. ಯಾಕಂತ ಹೇಳಿದರೆ ಅದು ಮುಳ್ಳು ಕಾಡುಗಳಿಂದ ತುಂಬಿತ್ತು ಆ ಬೆಟ್ಟ. ಕತ್ತಿಯ ಮುಖಾಂತರ ಮುಳ್ಳುಗಳನ್ನು ಕಡಿದು ಆ ವಿಮಾನ ಬಿದ್ದ ಹತ್ರ ನಾವು ಹೋದೆವು. ಒಂದು 2-3 ಜನ ಸುಮಾರು ಒಂದು 20 ಮೀಟ್ರ್ ಎದುರುಗಡೆ ಬಿದ್ದಿದ್ದರು. ಅವರನ್ನು ನಮ್ಮೊಟ್ಟಿಗಿದ್ದ ಸಹಪಾಠಿಗಳು ಒಂದು 8-10 ಜನ ಇದ್ದು ಅವರು ಕೆಳಗೆ ತರ್ತಾಯಿದ್ರು. ಹಾಗೆ ಮುಂದೆ ಮುಂದೆ ಸಾಗ್ತಾ ಹೋಗುವಾಗ ಮತ್ತೆ ಇಬ್ಬರು ಸಿಕ್ಕಿದರು. ಆ ನಂತರ ವಿಮಾನದ ಸುಮಾರು ಹತ್ತಿರ ಹೋಗ್ತಾ ಹೋಗುವಾಗ ಒಂದು ಗಂಡಸು ಅಡಿಯಲ್ಲಿ ಸಿಕ್ಕಿ ಹಾಕಿಕೊಂಡಿತ್ತು. ಆ ಗಂಡಸನ್ನು ನಾವು ಎಳೆಯಲು ಪ್ರಯತ್ನ ಪಟ್ಟೆವು, ಆದರೆ ಆ ಗಂಡಸು ಬರಲಿಲ್ಲ. ಯಾಕಂತ ಹೇಳಿದರೆ ಆ ಗಂಡಸಿನ ಸೊಂಟದ ಭಾಗದಲ್ಲಿ ವಿಮಾನದ ದೊಡ್ಡ ಒಂದು ಪೀಸ್ ಬಿದ್ದಿತ್ತು. ಆದ್ದರಿಂದ ಎಳೀಲಿಕ್ಕೆ ನಮಗೆ ಸಾಧ್ಯ ಆಗಲಿಲ್ಲ. ನಮಗೆ ಆ ಸಮಯದಲ್ಲಿ ಏನು ಮಾಡೋದಿಲ್ಲ ಅಂತ ತೋರಿದಾಗ ಸುಮಾರು ಒಂದು 2-3 ಜನ ಸೇರಿ ಅವರನ್ನು ಎಳೀಲಿಕ್ಕೆ ಪ್ರಯತ್ನ ಪಟ್ಟೆವು. ಆದರೆ ಎಳೀಲಿಕ್ಕೆ ನಮ್ಮಿಂದ ಸಾಧ್ಯ ಆಗಲಿಲ್ಲ. ಯಾಕಂತ ಹೇಳಿದರೆ ನಾವು ಮತ್ತೆ ಮನೆಗೆ ಹೋಗಿ ಏನಾದರೂ ಸಲಕರಣೆ ತಂದು ತೆಗೆಯುವ ಆಲೋಚನೆಯನ್ನು ಮಾಡಿದೆವು. ಅದೊಂದು ನಮ್ಮ ಮನಸ್ಸಿನಲ್ಲಿ ಅಥವಾ ನಾವು ಕೊನೆ ಉಸಿರಿರುವವರೆಗೂ ನಮ್ಮಲ್ಲಿ ಈ ಘಟನೆ ಒಂದು ಮರೆಯಲಾಗದ ಘಟನೆ. ಯಾಕಂತ ಹೇಳಿದರೆ ಆ ಗಂಡಸು ನಾವು ಬಿಟ್ಟು ಬರುವಾಗ ಒಂದು ಮಾತನ್ನು ಹೇಳಿತ್ತು, ತುಳು ಅಲ್ಲಿ ಹೇಳಿದರು, "ಎನ್ನನ್ನು ಬುಡ್ದು ಎಂತು ಪೋಪರತ, ಒಂಜಿ ಬೊಟ್ಟ ನೀರು ಅಂಡಲ ಕೊರ್ದು ಪೋಲೆ" ಅಂತ ಹೇಳಿದರು. ಅದು ನಮ್ಮ ಮನಸ್ಸಿಗೆ ತುಂಬ ನೋವನ್ನು ಉಂಟು ಮಾಡಿದ ಘಟನೆ. ಮತ್ತೊಂದು ಘಟನೆ ಅಂತ ಹೇಳಿದರೆ, ವಿಮಾನದ ಆಚೆ ಭಾಗದಲ್ಲಿ ಒಂದು ಚಿಕ್ಕ ಮಗು, ಜೀವಂತವಾಗಿದ್ದ ಮಗು ಒಂದು ಫ್ರಾಕ್ ಹಾಕಿಕೊಂಡು ಆಚೆ ಈಚೆ ಓಡಾಡ್ತಾ ಇತ್ತು. ಆ ಮಗುವನ್ನು ನಮಗೂ ಕೂಡ ಬದುಕಿಸಲಿಕ್ಕೆ ಸಾಧ್ಯ ಆಗಲಿಲ್ಲ. ಯಾಕಂತ ಹೇಳಿದರೆ ಹಿಂದಿನ ಸೈಡ್ನಿಂದ ಹೊಗೆ ತುಂಬ ಬೆಂಕಿ ಆವರಿಸಿಕೊಂಡಿತ್ತು.
ಸರ್, ಅವತ್ತಿನ ದಿವಸ ಬೆಳಿಗ್ಗೆ ನಾವು ಮಸೀದಿಗೆ ನಮಾಜಿಗೆ ಬಂದು ಹೊರಗೆ ಬರುವಾಗ ಮೇಲೆ ನೋಡಬೇಕಾದ್ರೆ ಫ್ಲೈಟ್ ಮೇಲಿನಿಂದ ಮೇಲೆ ಹಾರುವುದು ಅಲ್ಲ, ಹಾರುವುದು ಬಿಟ್ಟು ಮೇಲಿಂದ ನೇರ ಕೆಳಗೆ ಬೀಳ್ತಾ ಇರುವ ದೃಶ್ಯವನ್ನು ಕಣ್ಣಾರೆ ಕಂಡಿರುವಂಥದ್ದು.
ನಾವು ಇವರನ್ನು ಬದುಕಿಸಬೇಕೆಂಬ ಕಾರಣಕ್ಕೋಸ್ಕರ ಪುನಃ ಕೆಳಗೆ ಬಂದೆವು. ಉಳಿದವರನ್ನು ಕರ್ಕೊಂಡು ಬಂದು ರೈಲಿನ ಪಟ್ಟೆಯಲ್ಲಿ ಬಿಟ್ಟು, ರಿಕ್ಷಾ ಇದೆಲ್ಲ ಮಾಡಿಕೊಟ್ಟು, ಅದು ಬಾಕಿ ಉಳಿದವರು ಆ ಸಮಯದಲ್ಲಿ ಜನ ಸೇರಿದ್ರು, ಅವರು ಕರ್ಕೊಂಡು ಹೋಗ್ತಾ ಇದ್ರು. ನಾವು ಮೇಲೆ ಪುನಃ ಹತ್ತಬೇಕಂತ ಹೇಳುವಾಗ ನಮ್ಮ ತಂದೆ ಮತ್ತು ಮನೆ ಹತ್ತಿರದ ನನ್ನ ಫ್ರೆಂಡ್ನ ತಂದೆ ನಮ್ಮನ್ನು ಹೋಗಲಿಕ್ಕೆ ಬಿಡಲಿಲ್ಲ, ಒಡೆದು ನಮ್ಮನ್ನು ನಿಲ್ಲಿಸಿದರು. ನಮಗೆ ಆಗ ಒಮ್ಮೆ ಬೇಸರ ಆಯಿತು, ಯಾಕೆ ಒಡೆದು ನಿಲ್ಲಿಸಿದ್ರು ಅಂತ ಗೊತ್ತಾಗಲಿಲ್ಲ. ನಮ್ಮನ್ನು ಯಾವುದೇ ಕಾರಣಕ್ಕೂ ಮೇಲೆ ಹೋಗಲಿಕ್ಕೆ ಬಿಡಲಿಲ್ಲ. ಒಂದು 5 ನಿಮಿಷದ ನಂತರ ವಿಮಾನದ ಇನ್ನೊಂದು ದೊಡ್ಡ ಸ್ಫೋಟಕ ಶಬ್ದವೊಂದು ಕೇಳಿತು. ಯಾಕಂತ ಹೇಳಿದರೆ ಆಯಿಲ್ ತುಂಬಿದ ಟ್ಯಾಂಕ್ ಆ ಸಮಯದಲ್ಲಿ ಬ್ಲಾಸ್ಟ್ ಆಗಿತ್ತು. ಆ ಸಮಯದಲ್ಲಿ ನಮ್ಮ ಜೊತೆ ನಮ್ಮ ತಂದೆ ಅಥವಾ ಬದಿಯ ನನ್ನ ಫ್ರೆಂಡ್ನ ತಂದೆ ಇರದಿದ್ದರೆ ನಾವು ಐದು ಜನ ಕೂಡ ಅದರಲ್ಲಿ ಜೀವಂತ ಸಮಾಧಿ ಆಗ್ತಿದ್ದೆವು ಏನೋ ಗೊತ್ತಿಲ್ಲ.
ನೇರ ಬಿದ್ದ ಫ್ಲೈಟ್ ಬಿದ್ದ ಕೂಡಲೇ ಒಮ್ಮೆಲೆ ದಟ್ಟಣೆ ಹೊಗೆ ಬಂತು. ನಂತರ ಹೊತ್ತಿ ಉರಿಲಿಕ್ಕೆ ಶುರುವಾಯಿತು. ಈ ಸಮಯದಲ್ಲಿ ಒಮ್ಮೆಲೆ ದಿಗ್ಭ್ರಮೆಗೊಂಡಂಥ ನಾನು ಆ ಕೂಡಲೇ ಒಂದು ಏನು ನಮ್ಮಿಂದ ಏನು ಮಾಡಲಿಕ್ಕೆ ಆಗ್ತದೆ, ಏನು ತೋಚದೆ ಕೂಡಲೇ ನಾನು 100ಗೆ ಒಂದು ಮೆಸೇಜನ್ನು ಕೊಡುವಂಥ ಕೆಲಸವನ್ನು ಆ ಸಮಯದಲ್ಲಿ ಮಾಡಿದ್ದೇನೆ. ನಾನು 100ಗೆ ಫೋನ್ ಮಾಡಿ ಈ ಥರ ಫ್ಲೈಟ್ ಒಂದು ರನ್ವೇಯಿಂದ ಕೆಳಗೆ ಜಾರಿ ಕೆಳಗೆ ಬಿದ್ದು ಹೊತ್ತಿ ಉರಿದಿದೆ ಅಂತ ಹೇಳಿ ನಾನು ಮೆಸೇಜನ್ನು ಕೊಟ್ಟಿದ್ದೇನೆ. ಆ ಕೂಡಲೇ ಅವರು ನಮಗೆ ಇದು ಎಲ್ಲಿ ಬಂತು, ಅಲ್ಲಿ ಆ ಜಾಗಕ್ಕೆ ನಮಗೆ ತಲುಪಲಿಕ್ಕೆ ಎಲ್ಲಿ ರಸ್ತೆಯ ವ್ಯವಸ್ಥೆ ಹೇಗೆ ಇದೆ ಅಂತ ಎಲ್ಲ ಕೇಳಿದ್ದಾರೆ. ಆ ಕೂಡಲೇ ನಮಗೆ ಗೊತ್ತಿದ್ದಾಗೆ ಅಲ್ಲಿ ಒಂದೇ ರೋಡ್ ಇರುವುದು, ಅದ್ಯಪಾಡಿ ರೋಡ್. ಅದು ಏರ್ಪೋರ್ಟ್ನಿಂದ ಕೆಳಗೆ ಒಂದು ರಸ್ತೆ ಹೋಗ್ತದೆ. ಅದು ಆ ರೋಡಿಗೆ ಎಲ್ಲಿಂದ ಹೋಗಬೇಕು, ಹೇಗೆ ಹೋಗಬೇಕಂತ ಹೇಳಿ ಅವರಿಗೆ ಮಾಹಿತಿಯನ್ನು ಕೊಟ್ಟಿದ್ದೇನೆ. ನಂತರ ಡಿಪಾರ್ಟ್ಮೆಂಟಿಂದ ಬೇರೆ ಬೇರೆ ಕಡೆಯಿಂದ bajpe ಸ್ಟೇಷನ್ ಕಡೆಯಿಂದ, Mangalore ಪೊಲೀಸ್ ಕಮಿಷನರ್ ಅವರ ಕಡೆಯಿಂದ, ಬೇರೆ ಬೇರೆ ಡಿಪಾರ್ಟ್ಮೆಂಟ್ ಕಡೆಯಿಂದ, ಮತ್ತು ಫೈರ್ ಫೋರ್ಸ್ ಅವರ ಸರ್ವಿಂದ ಈ ಅವರಿಂದ ನಮಗೆ ಕಾಲ್ ಬಂದು ಹೇಗೆ, ಎಲ್ಲಿ, ಏನು, ಹೇಗೆ ಹೋಗಬೇಕು ಅಲ್ಲಿಗೆ ಅಂತೇಳಿ ಎಲ್ಲ ತುಂಬ ವಿಚಾರಿಸಿದ್ದಾರೆ. ಅವರಿಗೆ ಸ್ಪಷ್ಟವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಅದರಿಂದ ಅವರಿಗೆ ಆದಷ್ಟು ಬೇಗನೆ ಆ ಜಾಗವನ್ನು ಸಂಪರ್ಕಿಸುವಂಥ ಕೆಲಸ ಅವರಿಂದ ಆಯಿತು ಅಂತ ಕಾಣ್ತದೆ.
ಅದು ನಾವು ಹೋಗಿ ಹತ್ತಿರ ನಿಂತಾಗ ನಾವು ಒಂದು 4-5 ಮಂದಿ ಅದ್ಯಪಾಡಿ ಕಡೆಯಿಂದ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರಾಗಿದ್ದಂಥ ಶಿವಪ್ಪ ಬಂಗೇರ್ರವರು ಬಂದಿದ್ದರು. ಮತ್ತು ಸತೀಶ್ ದೇವಾಡಿಗರು ಇವರೆಲ್ಲ ಬಂದರು. ನಾವೆಲ್ಲ ಹೋಗಿ ಏನು ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ಆವಾಗ ಸಣ್ಣ ರಸ್ತೆ ಇತ್ತು. ಆ ಸಮಯದಲ್ಲಿ ಮತ್ತೆ ವಿಮಾನ ನಿಲ್ದಾಣದ ಹೊಸತಾದ 2 ಅಗ್ನಿಶಾಮಕ ದಳ ಇತ್ತು, ಅದು ಫೋಮ್, ಅದನ್ನು ಮತ್ತೆ ಕೆಳಗಡೆ ರಾಜ್ಯ ಹೆದ್ದಾರಿಗೆ ತಂದು ಎಲ್ಲಿಂದ ತಿರುಗಿಸಿ ಮತ್ತೆ ಅಲ್ಲೇ ಕೊಂಡೋಗಿ ಫೋಮ್ ಎಲ್ಲ ಚಿಮುಕಿಸಿದ್ರು. ಅಷ್ಟಾಗುವ ಸಾಧಾರಣ 8 ಗಂಟೆ ಆಗಿತ್ತು ಇರ್ಬೋದು. ಅಷ್ಟು ತನಕ 99% ಭಾಗ ಉರಿದು ಹೋಗಿತ್ತು.
ನಮಗೆ ಅದು ಗೊತ್ತಿರಲಿಲ್ಲ, ಯಾಕಂದರೆ ನಾವು ಆಗ 18ರ ಹರೆಯದ ಯುವಕರು. ನಮಗೆ ಅದು ಬ್ಲಾಸ್ಟ್ ಆಗ್ತದೆ ಎಂಬ ಒಂದು ಮನೋಭಾವನೆ ಇರಲಿಲ್ಲ. ನಮಗೆ ಅವರನ್ನು ರಕ್ಷಿಸಬೇಕೆಂಬ ಒಂದೇ ಉದ್ದೇಶ ಇತ್ತು. ಆದ್ದರಿಂದ ಆ ಬ್ಲಾಸ್ಟ್ ಆಯಿತು. ಬ್ಲಾಸ್ಟ್ ಆದ 1 ಗಂಟೆಯ ನಂತರ ನಾವು ಮೇಲೆ ಹೋದೆವು. ಎಲ್ಲ ಹೆಣಗಳು ಸುಟ್ಟು ಕರಕಲಾಗಿತ್ತು. ಮತ್ತು ನನಗೆ ಬೇಸರ ತರಿಸಿದ ವಿಷಯ ಏನಂತ ಹೇಳಿದರೆ, ಆ ಗಂಡಸು ಹೇಗೆ ಕೈ ಕೊಟ್ಟಿತ್ತ ನಮಗೆ, ನನ್ನನ್ನು ಎಳೀರಿ, ನನಗೆ ಒಂದು ನೀರು, ಒಂದು ಸ್ವಲ್ಪ ನೀರಾದರೂ ಕೊಡಿ ಅಂತ ಹೇಳಿದ, ಅದೇ ರೀತಿ ಮರಣವನ್ನು ಹೊಂದಿತ್ತು. ಅದು ನಾನು ಹಾಗೂ ನನ್ನ ಸ್ನೇಹಿತರು ಕೊನೆ ಉಸಿರಿರುವವರೆಗೂ ಮರೆಯಲಾಗದ ಒಂದು 2 ಘಟನೆ, ಒಂದು ಆ ಮಗು, ಮತ್ತೊಂದು ಆ ಗಂಡಸು.
ಸನ್ನಿವೇಶ ಸಂದರ್ಭದಲ್ಲಿ ನೀವು ಇವತ್ತು ನೆನಪಿಸಿಕೊಳ್ಳುವ ಘಟನೆ ಯಾವುದು ಅಂತ?
ಆ ಘಟನೆಯಲ್ಲಿ ನಮ್ಮ ಪಕ್ಕದ ಮನೆಯವರೊಬ್ಬರು ಅಜ್ಜಿ ಇದ್ದಾರೆ, ಹೇಮಕ್ಕ ಅಂತೇಳಿ. ಅವರು ಸಹ ನಮ್ಮೊಟ್ಟಿಗೆ ಓಡ್ಕೊಂಡು ಬಂದಿದ್ದಾರೆ. ಅವರು 80 ವರ್ಷ ಆಗಿದೆ ಈ ಪ್ರಾಯದಲ್ಲಿ. ಅವರು ಸಹ ಬೆಳಿಗ್ಗೆ ಬಂದು ಏನಂತೇಳಿ ವಿಚಾರಿಸಿ ಎಲ್ಲ ನೋಡಿಕೊಂಡು, ಅಲ್ಲಿ ಏನು ಅವರಿಂದ ಏನಾಗುತ್ತೆ, ಆ ನೀರು ಬೇಕಾ, ಆ ಮಜ್ಜಿಗೆ ಬೇಕಂತ ಎಲ್ಲರಿಗೂ ಸಹ ನಮಗೆ ಸಹ ಕೊಟ್ಟು ಆ ಒಂದು ಕೆಲಸವನ್ನು ಅವರು ಮಾಡಿಕೊಂಡಿದ್ದಾರೆ. ಅದಾದ ನಂತರ ಒಂದು ಸಾಧಾರಣ ಒಂದು ತಿಂಗಳು, ಒಂದೂವರೆ ತಿಂಗಳ ತನಕ ಅಲ್ಲಿ ಭದ್ರತೆಗಂತೇಳಿ ಪೊಲೀಸರನ್ನು ನಿಯೋಜಿಸಲಾಗಿತ್ತು. ಆ ಆರಕ್ಷಕರಿಗೆ ಬೆಳಿಗ್ಗೆ ದಿನಾಲು ಬೆಳಿಗ್ಗೆ ಚಹಾ, ಮಜ್ಜಿಗೆ, ನೀರು, ಶರಬತ್ ಅವರ ಮನೆಯಿಂದ ನಡೆದುಕೊಂಡು ಬಂದು ಸಾಧಾರಣ ಒಂದು ಅರ್ಧ ಮುಕ್ಕಾಲು ಕಿಲೋಮೀಟ್ರ್ ಉಂಟು, ಅದು ಸಹ ಮೇಲೆ ಗುಡ್ಡದಲ್ಲಿ ನಡ್ಕೊಂಡು ಬರಬೇಕು. ಅವರು ಒಬ್ಬರೇ ತಂದು ಕ್ಯಾನಲ್ಲಿ ತಂದು ಇವರಿಗೆ ದಿನಾಲು ತಂದು ಕೊಡ್ತಿದ್ರು.
ಬೇರೆ ಬೇರೆ ಕಡೆಗಿಂದ ಆ್ಯಂಬುಲೆನ್ಸ್ ಬಂತು, ಆ ಹೆಣಗಳನ್ನು ಸಾಗಿಸುವಂಥ ಪ್ರಯತ್ನ ಸಾಗಿತ್ತು. ಆವಾಗ ನಮ್ಮ ಒಂದು ಇಬ್ಬರು ಪಂಚಾಯತ್ ಸದಸ್ಯರಾಗಿದ್ದವರು, ಮಾಜಿ ಪಂಚಾಯತ್ ಸದಸ್ಯರು, ಒಬ್ಬರು ನಿಸಾರ್ ಅಹ್ಮದ್ ಅಂತ, ಮತ್ತೊಬ್ಬರು ಅವರು ಆವಾಗ ಪಂಚಾಯತ್ ಉಪಾಧ್ಯಕ್ಷರಾಗಿದ್ದರು ಆ ಸಮಯದಲ್ಲಿ, ಹೊಸತಾಗಿ ಆಯ್ಕೆಯಾದಂಥ ಪಂಚಾಯತ್ ಉಪಾಧ್ಯಕ್ಷ, ಮತ್ತೊಬ್ಬರು ಗಂಗಾಧರ್ ಶೆಟ್ಟಿ ಅಂತ ಹಿರಿಯ ಪಂಚಾಯತ್ ಸದಸ್ಯ. ಅವರು ಬೆಳಿಗ್ಗೆಯಿಂದ ಸಂಜೆ ತನಕ ಎಲ್ಲರೊಟ್ಟಿಗೆ ಸೇರಿಕೊಂಡು ಎಲ್ಲ ಕರಟಿಗೆ ಹೋದಂತಹ ಹೆಣಗಳನ್ನು ಆ್ಯಂಬುಲೆನ್ಸ್ಗೆ ತಲುಪಿಸುವಂಥ ಪ್ರಯತ್ನದಲ್ಲಿ ತೊಡಗಿದರು. ನನಗೆ ಈಗಲೂ ನೆನಪಿದೆ ಆ ಒಂದು ಘಟನೆ. ಬೆಳಿಗ್ಗೆಯಿಂದ ಸಂಜೆ ತನಕ ಒಂದೇ ಒಂದು ತಿಂಡಿ ಏನು ತಿನ್ನಲಿಕ್ಕೆ ಆಗಲಿಲ್ಲ. ಯಾಕೆ ಗಂಗಣ್ಣ ಏನಾದರೂ ತಿನ್ನಿ ಅಂತ ಹೇಳಿದಾಗ ಅವರ ಬಾಯಲ್ಲಿ ಬಂದ ಮಾತು, ಈ ಹೆಣಗಳನ್ನು ನೋಡುವಾಗ ನಾವು ಹೇಗೆ ತಿನ್ನುವುದು, ಬೆಳಿಗ್ಗೆಯಿಂದ ಸಂಜೆ ತನಕ ಯಾವುದೇ ಅನ್ನ ಆಹಾರ ಇಲ್ಲದೆ ಅವರು ಆ ಕೆಲಸವನ್ನು ಮಾಡಿದರು. ತುಂಬ ಮಂದಿ ಅವರೊಟ್ಟಿಗೆ ಸೇರಿಕೊಂಡಿದ್ದರು.
ಬೆಂಕಿ ಉರಿತಾ ಇದ್ರು ಕೂಡ ಅಲ್ಲಿ ಕೆಲವರು ಜೀವ ಇತ್ತು ಅಂದರೆ ರಕ್ಷಿಸಿ ಅಂತ ಕೇಳ್ಕೊಳ್ಳುವಂಥ ಧ್ವನಿ ಸೌಂಡ್ ಬರ್ತಾ ಇತ್ತು ಅಥವಾ ಅಂತ ಸಂದರ್ಭ ನೀವು ನೋಡಿದ್ದೀರಾ ಅಂತ?
ನಾವು ಒಟ್ಟಿಗೆ ಇದ್ದೇವಲ್ಲ, ಆಗ ನಮಗೆ ಕೇಳ್ತಾ ಇತ್ತು, ಕಾಪಾಡಿ ಕಾಪಾಡಿ ನಮ್ಮನ್ನು ಬದುಕಿಸಿ ಅಂತ ಹೇಳಿ. ನಾವು ಇವರು ಒಟ್ಟಿಗೆ ಇದ್ದಲ್ಲ, ಹಾಗೆ ಒಂದು ಗಂಡಸು ನೀರು ಕೊಡಿ, ನೀರಾದರೂ ಕೊಡಿ ಅಂತ ನಮಗೆ ನಮ್ಮ ಕಣ್ಣ ಮುಂದೆನೇ ಆದಂಥ ಘಟನೆ ಅದು. ಅದು ನಮ್ಮ ಜೀವನದಲ್ಲಿ ಮರೆಯಲಾರದ ಒಂದು ಕಹಿ ಘಟನೆ.
ಸೊ ಒಳಗಿದ್ದವರ ಸ್ಥಿತಿ ನಿಮಗೆ ನೋಡ್ಲಿ ಅಂದ್ರೆ ಹೊಗೆ ಬರ್ತಾ ಇತ್ತು, ಬೆಂಕಿ ಇತ್ತು, ಹಾಗಿದ್ದೂ ಕೂಡ ಒಂದು ಪ್ರಶ್ನೆ ನಿಮ್ಮ ಹತ್ರ, ಒಳಗಿದ್ದವರ ಸ್ಥಿತಿ ನಿಮಗೆ ನೋಡ್ಲಿಕ್ಕೆ ಸಾಧ್ಯ ಆಗಿದೆಯಾ ಹೇಗೆ ಅಂತ?
ಹೌದೌದು, ನಮಗೆ ಕಾಣಲಿಲ್ಲ ಅಷ್ಟು ಬೆಂಕಿಯ ಈ ಕೆನ್ನಾಲಿಗೆಗೆ ಅದು ಕಾಣ್ತಾ ಇರಲಿಲ್ಲ. ಏನಾಗ್ತಿದೆ ಚೀರಾಟ ಮಾತ್ರ ನಮಗೆ ಕೇಳ್ತಿತ್ತೆ ಹೊರತು ಅಲ್ಲಿ ಏನಾಗ್ತಿದೆ ಅಂತ ನಮಗೆ ಕಾಣ್ತಿರ್ಲಿಲ್ಲ.
ರೈಲಿನ ಪಟ್ಟಿಯಲ್ಲಿ ಯಾವುದೇ ರೀತಿಯ ರೋಡ್ನ ವ್ಯವಸ್ಥೆ ಇರಲಿಲ್ಲ. ಆ ರೋಡ್ನ ವ್ಯವಸ್ಥೆ ಇರ್ತಿದ್ರೆ ಅಗ್ನಿಶಾಮಕ ದಳ ನೇರವಾಗಿ ಅಲ್ಲಿಗೆ ಬರಲಿಕ್ಕೆ ಒಂದು ಅವಕಾಶ ಇತ್ತು, ಅದು ತಪ್ಪಿತು. ಮತ್ತು ಏರ್ಪೋರ್ಟ್ನಿಂದ ನೀರನ್ನು ಚಿಮುಕಿಸ್ತಿದ್ದರು. ಮತ್ತೊಂದು ಫೈರ್ ಸರ್ವಿಸ್ ಬರುವಾಗ ಈಗ ಗಣೇಶ್ ಅರ್ಬಿ ಅವರು ಹೇಳಿದಾಗೆ ಸುಮಾರು ಒಂದು ಅರ್ಧ 40 ನಿಮಿಷದ ನಂತರ ತಡವಾಗಿ ಬಂತು ಅದನ್ನು ಚಿಮ್ಮಿಸಿತು. ಆ ಚಿಮ್ಮಿಸುವಾಗ ಒಮ್ಮೆ ಬೆಂಕಿ ಸ್ವಲ್ಪ ತಾಂಡವ ಕಮ್ಮಿ ಆಯಿತು. ಆದರೆ ಅದೇ ವಿಮಾನ ಬಿದ್ದ ತಕ್ಷಣ ಆ ವಿಮಾನ ಬರ್ತಿದ್ರು, ಎಲ್ಲಿಯಾದರೂ ಒಂದು ಇನ್ನೂ 20-30 ಜನರನ್ನು ಬದುಕಿಸಬಹುದಿತ್ತು ಎಂಬ ನಮ್ಮ ಭಾವನೆ.
ನೀವು ಇಲ್ಲಿ ವಿಮಾನ ಬೀಳುವುದನ್ನು ನೋಡಿದ್ರಿ, ಹೊಗೆ ಬಂತು, ಬೆಂಕಿ ಆಯಿತು. ಬಟ್ ನೀವು ಆ ಸ್ಪಾಟಿಗೆ ತಲುಪಿದ್ದೀರಾ? ತಲುಪಲಿಕ್ಕೆ ಎಷ್ಟು ಸಮಯ ಬೇಕಾಯಿತು? ಯಾರೊಂದಿಗೆ ಹೋದ್ರಿ? ಮತ್ತು ಮೊದಲು ಕಂಡದ್ದೇನು ಅಲ್ಲಿ? ಮತ್ತು ನೀವೇನು ಮಾಡಿದಿರಿ?
ಅಲ್ಲಿ ಮೊದಲು ಇಲ್ಲಿ ನಾವು ಬಿದ್ದ ಕೂಡಲೇ ನಾವೊಂದು ಇನ್ಫಾರ್ಮೇಶನ್ ಕೊಟ್ಟು ಆದ ನಂತರ ನಾವು ಇಲ್ಲಿಂದ ಎಲ್ಲ ನಾವು ಅದೇ ಸ್ಪಾಟ್ ಕಡೆಗೆ ಓಡಿ ಹೋಗಿದ್ದೇವೆ. ನಾವು ನಡೆದು ಓಡಿಕೊಂಡು ಆ ಕಡೆಗೆ ನಾವು ಹೋಗಿದ್ದೇವೆ. ನಾವು ಅಂದರೆ ನಾನು ಹೋದ ಕೂಡಲೇ ಅದೇ ಸೌಂಡ್ ಕೇಳಿ ಬೇರೆಯವರು ಸಹ ಎಲ್ಲ ಕಂಡ ಕಂಡವರು ಎಲ್ಲ ಆ ಕಡೆಗೆ ಅದೇ ಕಡೆಗೆ ಎಲ್ಲ ಧಾವಿಸಿದ್ದಾರೆ. 200 ಅಡಿಗಿಂತ ಮೇಲೆ ಒಂದು ರಸ್ತೆ ಹಾದು ಹೋಗ್ತದೆ ಬಿಟ್ಟರೆ ಅಲ್ಲಿ ಮನೆ ಮಠ ಅಂತ ಇಲ್ಲ ಆ ಜಾಗದಲ್ಲಿ. ಅಲ್ಲಿ ಇಲ್ಲಿಂದ ನಾವು ರೈಲ್ವೆ ಹಳಿ ಮುಖಾಂತರ ಅಲ್ಲಿ ಹೋಗಿ ಅಲ್ಲಿ ಕಾಲ್ನಡಿಗೆಯಲ್ಲಿ ಹೋಗುವಾಗ ಅಲ್ಲಿ ಎರಡು ಜನರು ಅಲ್ಲಿ ಮೇಲಿಂದ ಕೆಳಗೆ ಬಿದ್ದು ಪರದಾಡ್ತಾ ಇದ್ರು. ಫ್ಲೈಟಲ್ಲಿ ಬಿದ್ದವರು ಎರಡು ಜನ ಗಾಯಾಳು ಇದ್ರು. ಒಂದು ಹೆಂಗಸಿದ್ರು, ಡಾಕ್ಟ್ರ್ ಕಲಿತಾ ಇರುವಂಥ ಒಬ್ಬ ಹುಡುಗಿ ಇದ್ರು. ಅವರನ್ನು ನಮ್ಮ ಸ್ನೇಹಿತರು ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿ ರಸ್ತೆಯ ತನಕ ಕರ್ಕೊಂಡು ಬಂದು ಅಲ್ಲಿ ಒಂದು ರಿಕ್ಷಾದಲ್ಲಿ ಕೂರಿಸಿ ಅವರನ್ನು ಮಂಗಳೂರು ಹಾಸ್ಪಿಟಲ್ಗೆ ಸಾಗಿಸುವಂಥ ಕೆಲಸ ಆಗಿದೆ. ಮತ್ತೊಬ್ಬರು ಇದ್ದರು, ಅವರು ಸಹ ಹಾಗೇನೆ. ಇವರು ಅಂದರೆ ಈ ಫ್ಲೈಟ್ ಒಡೆಯುವ ಸಂದರ್ಭದಲ್ಲಿ ಇವರು ಮೇಲಿಂದ ಕೆಳಗೆ ಹಾರಿದಂಥದ್ದು, ಇವರಾಗಿ ಜಂಪ್ ಮಾಡಿದ್ದಲ್ಲ. ಇದು ಫ್ಲೈಟ್ ಕಟ್ ಆಗುವಾಗ ಇವರು ಕೆಳಗೆ ಹಾರಿ ಕೆಳಗೆ ಬಿದ್ದದ್ದು. ರಕ್ಷಣೆಗೋಸ್ಕರ ಆದಷ್ಟು ಪರದಾಡ್ಕೊಂಡು ಕೆಳಗೆ ಕೆಳಗೆ ಬಂದು ಊರಿನ ಜನರ ಎದುರಿಗೆ ಸಿಕ್ಕಿದ್ದಾರೆ ಇವರು.
ಮತ್ತು ಕೆಲವು ಕಹಿ ಘಟನೆಗಳು ಕೂಡ ನಡೆದಿದೆ, ಹೇಳಲಿಕ್ಕೆ ನಮಗೂ ಕೂಡ ಬೇಸರ ಆಗ್ತದೆ. ಯಾರ್ಯಾರೋ ಬಂದಿದ್ರು, ಅದು ನಮ್ಮ ಸಂಬಂಧಿಕ, ಅಯ್ಯೋ ಅವರು ನಮ್ಮ ಮನೆಯವರು ಅಂತ ಹೇಳಿಕೊಂಡು ಅವರೊಟ್ಟಿಗೆ ಸೇರಿಕೊಂಡು ಆ್ಯಂಬುಲೆನ್ಸಲ್ಲಿ ಸೇರಿಕೊಂಡು ಏನೇನೋ ಎಲ್ಲ ಆಗಿದೆ. ಕಹಿ ಘಟನೆಗಳು ತುಂಬ ಆಗಿದೆ. ಯಾಕಂದರೆ ಅದೊಂದಿದೆ ಏನು, ಸತ್ತ ಮನೆಯಲ್ಲಿ ಬೀಡಿ ಎಳೆಯುವವರು ಅಂತ, ಅಂಥವರು ಕೆಲವು ಬೆಲೆ ಬಾಳುವ ವಸ್ತುಗಳನ್ನು ತೆಗೆಯುವ ದೃಷ್ಟಿಯಿಂದ ಕೂಡ ಎಲ್ಲೆಲ್ಲಿಂದ ಬಂದವರು ಕೂಡ ಅದರಲ್ಲಿ ಕೂಡ ಜನರು ಆ ಒಂದು ಆ ಸಮಯದಲ್ಲಿ ಕೂಡ, ಅಂಥ ದುಃಖ ಸಮಯದಲ್ಲಿ ಕೂಡ ಅವರ ಲಾಭವನ್ನು ಮಾಡಿದವರು ಕೂಡ ಕೆಲವರಿದ್ದಾರೆ. ಆದರೆ ಏನಂದರೆ ನಮಗೆ ಈಗಲೂ ಅದೊಂದು ಆ ಕಹಿ ಘಟನೆ ಯಾವತ್ತಿಗೂ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ.
ಅದು ಮೇಲೆ ಗೋಪುರಕ್ಕೆ ಬಡಿದು ಹೋಲಾಗಿರಲಿಲ್ಲ ವಿಮಾನ. ಗೋಪುರಕ್ಕೆ ಅದರ ರೆಕ್ಕೆ ಬಡಿದು ಕೆಳಗೆ ಬಂದು ಗುಡ್ಡದಲ್ಲಿ ತಾಲಿ ಮರಕ್ಕೆ, ಎರಡು ತಾಲಿ ಮರಕ್ಕೆ ಹೊಡೆಯುವಾಗ ವಿಮಾನ ಇಬ್ಬಾಗಗೊಂಡಿತ್ತು. ಆ ಇಬ್ಬಾಗಗೊಂಡಾಗ ಅಲ್ಲಿ ಸ್ಫೋಟತೆ ಮತ್ತು ಬೆಂಕಿ ಹೆಚ್ಚಾಗಲಿಕ್ಕೆ ಕಾರಣ ಆಯಿತು.
ಫ್ಲೈಟ್ ಒತ್ತಿ ಉರಿತಾ ಇದ್ರೆ ಒಂದು ಭಾಗದಲ್ಲಿ, ಮತ್ತೊಂದು ಭಾಗದಲ್ಲಿ ಆ ತನಕ ಉರಿಲಿಲ್ಲ. ಅಲ್ಲಿ ಅದರ ಒಳಗೆ ಜನ ಇದ್ದರು. ಅವರು ನಂತರ ಈ ಹೊಗೆ ಮತ್ತು ಬೆಂಕಿಯಿಂದ ಮತ್ತೆ ಅವರು ಸಾವನ್ನಪ್ಪಿರುವಂಥದ್ದು. ಅವರು ಅದರ ಒಳಗಿಂದ ಕಿರ್ಚಾಡ್ತಾ ಇರುವ ಸೌಂಡ್ ಕೇಳ್ತಾ ಇರುವಂಥದ್ದು, ಬೊಬ್ಬೆ ಆಗ್ತಾ ಇರುವಂಥದ್ದು. ಅಂದರೆ ಅವರು ಜೀವನ ಮರಣ ಹೋರಾಟದಲ್ಲಿದ್ದರು. ಆದರೆ ಅವರನ್ನು ರಕ್ಷಿಸಲಿಕ್ಕೆ ಯಾರಿಂದಲೂ ಸಾಧ್ಯ ಇರಲಿಲ್ಲ. ಅಂದರೆ ಅವರಿಗೆ ಹೊರಗೆ ಬರುವ ಹಾಗೇನೂ ಇರಲಿಲ್ಲ. ಅವರು ಒಳಗೆಯಿಂದ ಇದ್ದಾರೆ, ಡೋರು ಓಪನ್ ಇಲ್ಲ. ಒಂದು ಕಡೆಯಲ್ಲಿ ಒತ್ತು ಬೆಂಕಿ, ಎದುರುಗಡೆ ಬೆಂಕಿಯಲ್ಲಿ ಒತ್ತು ಉರಿತಾ ಇದೆ. ಸೌಂಡ್ ಸ್ವಲ್ಪ ಸಮಯ ಕೇಳಿತು, ನಂತರ ಸೌಂಡೇ ಇಲ್ಲದೆ ಆಯಿತು ಹೊರತು ಯಾರನ್ನು ಸಹ ಒಳಗೆ ಯಾವ ಸಮಯದಲ್ಲಿ ಅದರ ಯಾರನ್ನು ಸಹ ಯಾರಿಗೂ ಸಹ ರಕ್ಷಣೆ ಮಾಡಲಿಕ್ಕೆ ಆಗಲಿಲ್ಲ.
ನನ್ನಾಗ ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದ ಕೃಷ್ಣ ಶೆಟ್ಟರವರ ಅಳಿಯ ಅದೇ ಫ್ಲೈಟಲ್ಲಿ ಬರ್ತಿದ್ರು. ಅವರ ಮಗಳ ಸೀಮಂತ ಇತ್ತು 2 ದಿವಸ ಬಿಟ್ಟು. ಆ ಬರುವಾಗ ಆ ಕಷ್ಟದ ಸಮಯದಲ್ಲಿ ನನಗೆ ಗಲ್ಫಿನಿಂದ ಒಂದು 12,000ದ ಮೊಬೈಲನ್ನು ತಗೊಂಡು ಬರ್ತಿದ್ರು. ಆ ಖುಷಿಯಲ್ಲಿ ಕೂಡ ಇದ್ದೆ. ಆದರೆ ಆ ಖುಷಿಗಿಂತ ಇವರ ಮರಣ ಹೊಂದಿದರು ಎಂಬುದೇ ಒಂದು ದೊಡ್ಡ ಬೇಸರದ ಸಂಗತಿ.
ಒಂದು ಕಡೆಯಲ್ಲಿ ಈ ಫ್ಲೈಟ್ ಬಿದ್ದು ಇಷ್ಟು ಜನ ಮರಣ ಹೊಂದಿದ್ರೆ ಅದಕ್ಕಿಂತ ದುಪ್ಪಟ್ಟು ಜನರು ಅವರನ್ನು ಅವರವರ ಮನೆಗೆ ಕರ್ಕೊಂಡು ಹೋಗ್ಲಿಕ್ಕೆ ಬೇಕಾಗಿ ಏರ್ಪೋರ್ಟ್ನ ಮುಂಭಾಗದಲ್ಲಿ ಅವರನ್ನು ಕಾಯ್ತಾ ಇದ್ರು. ನಮ್ಮವರು ಬರ್ತಾ ಇದ್ದಾರೆ, ಫ್ಲೈಟ್ ಲ್ಯಾಂಡ್ ಆಗ್ತದೆ, ಈಗ ನಾವು ಅವರೊಟ್ಟಿಗೆ ಮನೆಗೆ ಹೋಗ್ತೇವೆ ಅಂತೇಳಿ. ಆದರೆ ಅವರಿಗೆಲ್ಲ ನಿರಾಶೆ ಕಾದಿತ್ತು. ಈ ಥರ ಒಂದು ಅಪಘಾತ ಸಂಭವಿಸಿ ಇದೇ ಅವರನ್ನು ಕರ್ಕೊಂಡು ಹೋಗ್ಲಿಕ್ಕೆ ಯಾರು ಬಂದಿದ್ದಾರೋ ಅವರಿಗೆ ವಿಷಯ ಗೊತ್ತಾಗಲಿಕ್ಕೆ ಅರ್ಧದಿಂದ 1 ಗಂಟೆ ತನಕ ಸಮಯ ಸಾಗಿದೆ, ಅವರಿಗೆ ಗೊತ್ತಾಗಲಿಲ್ಲ. ಅಂದರೆ ಇದು ಏರ್ಪೋರ್ಟ್ ಹಿಂಭಾಗದಲ್ಲಿ ನಡೆದಂತಹ ಘಟನೆ.
ಆಗ ಘಟನೆ ಆಗಿ ಸುಮಾರು 15 ವರ್ಷ ಆಗ್ತಾ ಬಂತು. ಆ ಘಟನೆ ಪ್ರತಿ ವರ್ಷ ನಮಗೆ ನೆನಪಿಗೆ ಬರ್ತದೆ. ಅದರ ನಂತರ ಸುಮಾರು 2015ನೇ ಇಸ್ವಿಯಲ್ಲಿ ಏನು ಅಲ್ಲಿ ಒಂದು ಅದೇ ಇದರಲ್ಲಿ ಪ್ರತಿ ವರ್ಷ ಅವರ ಸ್ಮರಣಾರ್ಥವಾಗಿ ಪುಷ್ಪಾರ್ಚನೆಗಳನ್ನ ಮಾಡ್ತಿದ್ರು. ಮತ್ತು 2015ರಲ್ಲಿ ಏರ್ ಇಂಡಿಯಾ ಕಂಪನಿಯವರು ನಮ್ಮ ಪಂಚಾಯತಿಗೆ ಬಂದರು. ಅವರ ಸ್ಮರಣಾರ್ಥ ನಾವು ನಿಮಗೆ ಪಂಚಾಯತಿಗೆ ಒಂದು ಕಟ್ಟಡ ಕಟ್ಟಿಕೊಡ್ತೇವೆ, ಪ್ರತಿ ವರ್ಷ ಅವರ ನೆನಪಿಗೆ ಒಂದು ಉಳಿಬೇಕು, ಮತ್ತು ಏನು ಆ ಒಂದು ಕಾರ್ಯಕ್ರಮ ಆಗಬೇಕು ಅದು ಇಲ್ಲಿ ಆಗಬೇಕು ಅಂತ. ಹಾಗೆ ಬಂದವರೆಲ್ಲ ಜಾಗ ಎಲ್ಲ ನೋಡಿಕೊಂಡು ಹೋದರು, ಮತ್ತೆ ಯಾವುದೇ ಇದು ಮಾಡಲಿಲ್ಲ. ಮತ್ತು ಏನು ತಣ್ಣೀರು ಬಾವಿಯಲ್ಲಿ ಈಗ ಪ್ರತಿ ವರ್ಷ ಅವರ ನೆನಪಿಗಾಗಿ ಸ್ಮರಣಾರ್ಥ ಏನು ಇದು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ನಿಜವಾಗಿ ಒಂದು ಇಲ್ಲಿ ಅಂತ ಒಂದು ಸ್ಮರಣಾರ್ಥವಾಗಿ ಏನಾದರೂ ಒಂದು ಮಾಡಬೇಕಿತ್ತು. ಎಲ್ಲ 152 ಮನೆಯ ಮಂದಿ ಅವರನ್ನು ಒಟ್ಟು ಸೇರಿಸಿ ಒಂದು ಇಂಥ ಏನು ಶ್ರದ್ಧಾಂಜಲಿ ಕಾರ್ಯಕ್ರಮ ಇಲ್ಲಿ ಹತ್ತಿರದಲ್ಲಿ, ವಿಮಾನ ನಿಲ್ದಾಣದ ಹತ್ತಿರದಲ್ಲಿ ಎಲ್ಲಿಯಾದರೂ ಮಾಡಿದರೆ ತುಂಬ ಒಳ್ಳೆಯದಾಗ್ತಿತ್ತು ಅಂತ ನನ್ನ ಒಂದು ಅನಿಸಿಕೆ.
ಈ ಘಟನೆ ಮುಗಿದ ಬಳಿಕ ನಿಮಗೆ ಪೊಲೀಸ್ ಕಮಿಷನರ್ ಕಚೇರಿಗೆ ಕರೆದು ಸನ್ಮಾನಿಸುವ ಕೆಲಸ ಕೂಡ ಆಯಿತು. ಅಂದರೆ ನೀವು ಮೊದಲಾಗಿ ಮಾಹಿತಿ ಕೊಟ್ಟದ್ದರಿಂದ ಓಕೆ. ಸೊ ಆ ಸಂದರ್ಭ ಹೇಗಿತ್ತು?
ಕಮಿಷನರ್ ಅವರು ಆವಾಗಲೇ ಒಂದು ಮಾಹಿತಿಯನ್ನು ನೀಡಿದರು. ಏನಂತ ಹೇಳಿದರೆ, ಮೊಹಮ್ಮದ್ ಸಮೀರ್ ಎಂಬವರು ನಮಗೆ ಕಂಟ್ರೋಲ್ ರೂಮಿಗೆ ಆದಷ್ಟು ಘಟನೆ ನಡೆದ ಸಮಯವೇ ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೊಂದು ನಮಗೆ ತುಂಬ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರು. ಅವರಿಗೆ ಒಂದು ಬಹುಮಾನವನ್ನು ಘೋಷಣೆ ಮಾಡ್ತೇನೆ ಅಂತ ಹೇಳಿ ಒಂದು ಮಾತನ್ನು ಹೇಳಿದರು. ಅದರ ನಂತರ ಅವರು 1.5-2 ತಿಂಗಳಾಗ್ಬೋದು ನಂತರ ಒಮ್ಮೆ ಕರೆದು ಹೊಸ SP ಕಚೇರಿಯಲ್ಲಿ ಓಪನ್ ಆಗಿತ್ತು, ಸೀಮಂತ್ ಕುಮಾರ್ ಸಿಂಗ್ ಅವರು ಅಲ್ಲಿ ಕರೆದು ಸನ್ಮಾನ ಮಾಡಿ ನಮ್ಮನ್ನು ಕಲಿಸಿಕೊಟ್ಟಿದ್ದಾರೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.